ಗ್ಯಾರಂಟಿ ವರ್ಕ್ ಆಗಿದೆ, ಎರಡು ಪಾರ್ಟಿ ಒಂದಾಗ್ತಾ ಇದೆ ನೋಡಿ, ಅದರಿಂದ ಇದು ಅನಾನುಕೂಲ ಆಗಿದೆ. ಎಲ್ಲ ಕರೆಕ್ಟಾಗಿ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಓಟ್ ಕಾಂಗ್ರೆಸ್ ಬಂದಿದೆ, ಇನ್ನೂ ಸ್ವಲ್ಪ ಜಾಸ್ತಿನೇ ಬಂದಿದೆ. ಉದಾಹರಣೆ ದೇವನಹಳ್ಳಿಯಲ್ಲಿ ಹೇಳಿದೆ, 30,000 ಅವ್ರು ಲೀಡಿದ್ರು, ಲೆಕ್ಕಾಚಾರ ಮಾಡಿದೆ, ಅದನ್ನ 5,000 ತಂದಿದ್ದೀವಿ. 25,000 ಓಟು ಮೊದಲು ಏನು ಬಂದಿತ್ತು ಅದಕ್ಕಿಂತ ಹೆಚ್ಚಿಗೆ ಕಾಂಗ್ರೆಸ್ಗೆ ಇವತ್ತು ಬಂದಿದೆ.
ಸರ್, ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ DCM ಅವರು ಒಂದು ಮಾತು ಹೇಳಿದ್ರು, ನೀವು ಗೆಲ್ಲಿಸ್ಕೊಂಡ್ ಬರಬೇಕು, ಇಲ್ಲದ್ರೆ ತಲೆದಂಡ ಆಗುತ್ತೆ ಅಂತೇಳಿ ಪರೋಕ್ಷವಾಗಿ ಒಂದು ಎಚ್ಚರಿಕೆ ಕೂಡ ಕೊಟ್ಟಿದ್ರು. ಈಗ ಸಚಿವ ಸಂಪುಟ ಏನಾದ್ರು ಪುನರ್ರಚನೆ ಆಗುತ್ತಾ ಸರ್? ಹೇಗೆ ಸರ್ ಈ ಫಲಿತಾಂಶದ ನಂತರ?
ಯಾರ್ದು ತಲೆದಂಡ ಆಗುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯಾವ ಕ್ಷೇತ್ರದಲ್ಲಿ ಕೂಡ ಕಾಂಗ್ರೆಸ್ ಓಟ್ ಕಡಿಮೆ ಆಗಿಲ್ಲ. ವೆರಿ ಕ್ಲಿಯರ್ ಆಗಿ ಹೇಳ್ತೀನಿ. CM ಅವ್ರಿಗೂ ಗೊತ್ತಿದೆ, DCM ಅವ್ರಿಗೂ ಗೊತ್ತಿದೆ, ಕಾಂಗ್ರೆಸ್ ಓಟು ಜಾಸ್ತಿ ಆಗಿದೆ, ಕಡಿಮೆ ಆಗಿಲ್ಲ. ಆದರೆ ಅವರಿಬ್ಬರು ಒಂದಾಗಿದ್ದರಿಂದ, ದಳ ಮತ್ತು BJP ಒಂದಾಗಿದ್ದರಿಂದ ನಮಗೆ ಸೋಲಾಗಿದೆ. ಇದನ್ನು ನಾವು ಒಪ್ಕೋಬೇಕಾಗಿದೆ.